ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಏನಂದರೆ ತುಂಬ ದಿವಸದ ನಂತರ ಈ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೇನೆ. ಸಾರಿ, ಕ್ಷಮಿಸಿ. ಅಂದರೆ ಟೈಮ್ ಸಿಕ್ಕಿರಲಿಲ್ಲ, ಹಾಗೆ ವಿಡಿಯೋ ಎಡಿಟ್ ಮಾಡಲಿಕ್ಕೆ ಲೇಟ್ ಆಯಿತು. ವಿಡಿಯೋ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವತ್ತು ಹಲಸಿನ ಹಣ್ಣು ಮುಲ್ಕ ಮಾಡುವ ಅಂತ ಇದ್ದೇನೆ. ಹಾಗೆ ಹಲಸಿನ ಹಣ್ಣು ಪಕ್ಕದ ಮನೆಯವರು ಕೊಟ್ಟಿದ್ದರು. ಹಾಗೆ ನಾನು ಹಲಸಿನ ಹಣ್ಣನ್ನು ಕಟ್ ಮಾಡಿ ಸುಲಿದಿಟ್ಕೊಳ್ತಾ ಇದ್ದೇನೆ. ಒಂದೊಂದೇ ಸೊಳೆ ಬಿಡಿಸಿ ಅರಿಲಿಕ್ಕೆ ಸಹ ಅದರ ಬೀಜ ತೆಗೆದು ಕ್ಲೀನ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಅರಿವಾಗ ಬೀಜ ಎಲ್ಲ ಸಿಕ್ಕಿದರೆ ಕಷ್ಟ ಅಲ್ವಾ, ಹಾಗೆ ಒಳಗಿದು ಅದರ ಒಳಗೆ ಸಿಪ್ಪೆ ಎಲ್ಲ ಇರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗಿಬೇಕು. ಕ್ಲೀನ್ ಮಾಡಿ ಚೆನ್ನಾಗಿ ಕ್ಲೀನಾಗಿ ಬೀಜನ ಸಪ್ರೇಟ್ ಮತ್ತು ಹಲಸಿನ ಸೊಳೆ ಸಪ್ರೇಟಾಗಿ ಇಟ್ಕೊಳ್ಬೇಕು. ಹಾಗೆ 3 ಸಲ ಅಕ್ಕಿ ತೊಳ್ಕೊಂಡೆ, ಚೆನ್ನಾಗಿ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ದೇನೆ ಅಕ್ಕಿನ. ಹಾಗೆ ಬೆಲ್ಲ ತುರ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆ ಹಲಸಿನ ಹಣ್ಣು ನೋಡಿ ಯಾವ ಥರ ಇದೆ ಅಂತ ಬಿಡಿಸಿಟ್ಕೊಂಡಿದ್ದೆ. ಹಾಗೆ ಇದನ್ನು ಈಗ ಅರಿಬೇಕು. ಜಾರು ಸಹ ರೆಡಿಯಾಗಿದೆ. ಹಾಗೆ ಜಾರಿಗೆ ಸ್ವಲ್ಪ ಅಕ್ಕಿ, ಹಲಸಿನ ಹಣ್ಣು, ಮತ್ತು ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕಿ ಹರ್ಕೊಳ್ಬೇಕು. ನೋಡಿ, ನಾನು ಏನು ಅರ್ತ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿದೆ ನೋಡಿ. ಹಾಗೆ ಹರ್ಕೊಳ್ಬೇಕು. ಹರ್ಕೊಂಡಿದ್ದೇನೆ. ಈಗ ಎಣ್ಣೆಗೆ ಎಣ್ಣೆ ಇಡುವ. ಎಣ್ಣೆ ಇಟ್ಟು ಒಂದು 5 ಮಿನಿಟ್ ಕಳೀಲಿ. 5 ಮಿನಿಟ್ ಕಳೆದು ಎಣ್ಣೆಗೆ ಹಾಕೋದು. ನೋಡಿ, ಈ ಥರ ಮುಳ್ಕ ಪಾತ್ರ, ಇದು ಉಣ್ಣಿಯಪ್ಪ ಅಂತ ಹೇಳ್ತಾರಲ್ಲ ಆ ಥರ ಎಣ್ಣೆಗೆ ಹಾಕಿದ್ದೆ. ಎಣ್ಣೆ ಮೇಲೆಗೆ ಈ ಥರ ಹಸಿಟ್ಟು ಹಾಕ್ಕೊಳ್ತಿದ್ದೇನೆ. ಇದು ಹಲಸಿನ ಹಣ್ಣಿನ ಉಣ್ಣಿಯಪ್ಪ. ನೋಡಿ, ಈ ಥರ ಇದೆ. ತಿರುಗಿಸುವ.
ನೋಡಿ, ಈ ಥರ ಇದೆ. ನೋಡಿ, ಈ ಥರ ಆಗಿದೆ, ಚೆಂದಾಗಿದೆ ಮಾತ್ರ. ನೋಡಿ, ನಾನು ಇಡ್ಸಿಡು ಕಡ್ಡಿಲಿ ತೆಗಿತಾ ಇದ್ದೇನೆ, ಸ್ಪೂನಲ್ಲಿ ಬರ್ತಿಲ್ಲ ಅಂತ ಇಟ್ಟು. ಖಾಲಿ ಇರೋ ಜಾಗಕ್ಕೆ ನಾನು ತಿಂಡಿ ಹಾಕ್ತಾ ಇದ್ದೇನೆ. ಹಿಟ್ಟು ತಿಂಡಿ ಅಲ್ಲ ಆಯಿತಾ, ಸಾರಿ, ಅದೇನೋ ತಿಂಡಿ ಇದಾಗಿಲ್ಲದ ಕಾರಣ ನನಗೇನೋ ಮಿಸ್ ಆಗಿ ಹೋಯ್ತು, ಅದರಿಂದಾಗಿ ತಪ್ಪಿ ಹೋಗಿದೆ. ನೋಡಿ, ಈ ಥರ ಆಗಿದೆ ನೋಡಿ. ನೋಡಿ, ಈ ಟೈಪ್ ಆಗಿದೆ, ಚೆನ್ನಾಗಿ ಆಗಿದೆ ನೋಡಿ.